ಹಾಯ್ ಫ್ರೆಂಡ್ಸ್, ಬನ್ನಿ nonveg ತಿನ್ನೋಕೆ ಹೋಗೋಣ.
ಇದೀವಿ.
ಇಲ್ಲೇ ನಮ್ಮ ಊರಿನ ಪಕ್ಕ ಇದೆ, ಹೋಯ್ತಾ ಇದೀವಿ ಅಲ್ಲಿಗೆ. ಹೆಲ್ಮೆಟ್ ಹಾಕೊಂಡಿದ್ದೆ, ಸ್ವಲ್ಪ ತಲೆನೋವು ಅಂತ ಹಾಕೊಂಡಿರಲಿಲ್ಲ, ಬಿಚ್ಬಿಟ್ಟೆ. ನನ್ನ ತಲೆ ಒಂದು ಸ್ವಲ್ಪ ಒತ್ತುತ್ತೆ ಅದು. ಇದು ನಮ್ಮ ಊರ ಹತ್ರನೇ ಇದೆ, ಅದಕ್ಕೋಸ್ಕರ ಬೇಗ ಬಂದ್ಬಿಟ್ವಿ. ನನಗೆ ಹೊಟ್ಟೆ ಹಸಿದಿತ್ತು ನೋಡಿ, ಈಗ ಬಂದ್ಬಿಡ್ತು. ಲಾಸ್ಟ್ ಟೈಮ್ ಇವಾಗ ಫೈನಲ್ಲು ಬಂದ್ಬಿಡ್ತು ನೋಡಿ. ಇದೇ ಹೋಟ್ಲು ತಾಜ್ ಹೋಟೆಲ್ ಅಂತ ನೋಡಿ. ನಾವು ಕ್ಲೋಸ್ ಆಗ್ಬಿಟ್ಟಿದೆ ಅಂದ್ಕೊಂಡು ಓಪನ್ ಇದೆ.
ನೋಡು, ನೀನು ಎತ್ಕೊಂಡ್ರೆ ಗೊತ್ತಾ ನೋಡಮ್ಮ.
ಹೋಗಿ ಅಪ್ಪನ ಕೈ ಹಿಡ್ಕೊಂಡು ಹೋಗು.
ಕೈ ಹಿಡ್ಕೋಬೇಕು ಹಿಂಗೆ, ಬಾ.
ಎಲ್ಲಿ ಬಂದಿದ್ಯಾ ನೀನು?
ತಾಜ್ ಹೋಟೆಲ್.
ಹಾಂ?
ತಾಜ್ ಹೋಟೆಲ್.
ಏನು ತಿನ್ನಕ್ಕೆ ಬಂದಿದ್ಯಾ?
ಬಿರಿಯಾನಿ.
ಆಮೇಲೆ?
ಸೌತೆಕಾಯಿ.
ಸೌತೆಕಾಯಿ. ಆಮೇಲೆ?
ಚಿಕನ್.
ಆಮೇಲೆ?
ಮಟನ್.
ಆಮೇಲೆ?
ನೆಲ್ಲಿಮೂಳೆ.
ಆಮೇಲೆ ಅಷ್ಟೇನಾ? ಸೌತೆಕಾಯಿ ಬೇರೆ ತಿಂತೀಯಾ? ಏನು ಮಾಡ್ತಾ ಇದ್ಯಾ?
ತಾಜ್ ಹೋಟೆಲ್ ಬಂದಿದ್ದೀನಿ. ನಾನು nonveg ತಿನ್ನಲ್ಲಪ್ಪ, ನಾನು ಸೌತೆಕಾಯಿ ತಿನ್ನೋದು.
ತಿನ್ನಲ್ವಾ ಇವಾಗ? ಏನು ತಿನ್ನಲ್ಲ? ಚಿಕನ್ ಮಟನ್ ಏನೂ ತಿನ್ನಲ್ಲ. ಏನು ತಿಂತೀಯ ಬರೀ?
ಸೌತೆಕಾಯಿ.
ಹ್ಞೂ, ಸರಿ. ಹ್ಞೂ.
ಅಪ್ಪ, ಅಪ್ಪ, ಲೆಗ್ ಪೀಸು. ನನಗೆ ಲೆಗ್ ಪೀಸು.
ಏನು?
ನಂಗೆ ಲೆಗ್ ಪೀಸು.
ಇವಾಗೇನೋ ಹೇಳ್ದೆ ತಿನ್ನಲ್ಲ ನಾನು ಏನೇನು ಅಂತ. ಹಾಂ.
ಅನ್ನೋದು ಅವ್ರಿಗೆ ಗೊತ್ತು, ಅವ್ರನ್ನೇ ಕೇಳ್ಕೊಳ್ಳಿ ನೀವು. ಆದರೂ ನಾನು ಏನೇ ಅಂದಿದ್ರು ನಮ್ಮನ್ನು ನೀವು ಕ್ಷಮಿಸ್ಬಿಡಿ ಅಂತ ಕಂಟಿನ್ಯೂ ನಾನು.
ಚಿಕನ್ ಮನೆ ಅದು, ಮಟನ್ ಅಲ್ಲ. ಏ, ಚಿಕನ್ ಬಿಡೋದು. ಬಿಡಿಸ್ಕೊಡ್ತೀನಿ, ಆಯಿತಾ?
ಅಮ್ಮ, ಮಾ.
ಏನು?
ನಂಗೆ ಜೋರು ಕೈ ಕೊಟ್ಟಿರುವ ತಿನ್ನಕ್ಕೆ ಕೊಡು, ತಿಂತೀನಿ.
ಅದೇ ಬಿಡಿಸ್ಕೊಡ್ತೀನಿ ಇರು.
ಅಮ್ಮ, ನಾನು ಜೋರು ಕೈ.
ಕೊಟ್ಟಿಲ್ವ ತಿನ್ನ ಕೊಡವ.
ನೀನೇ ಬಿಡ್ಸ್ಕೊತ್ಯಾ?
ನಾನು ಬಿಡ್ಸ್ಕೊತೀನಿ, ನಂಗೂ ಒಂದು ಕೊಡಮ್ಮ.
ಹಾಂ.
ನಂಗೂ ಅಂತ ನಾನು ಬಿಡ್ಸ್ಕೊತೀನಿ. ಅಂಕಲ್, ಚಾಚಿ ಆಯ್ತಾ ಹಾಕ್ತೀರಾ?
ತಕ್ಷಣ ಸ್ವಲ್ಪ ಸೆಕೆ ಆದ್ರೂ ಅಷ್ಟೇನೆ ಫ್ಯಾನ್, ಮನೆಯಲ್ಲೂ ಫ್ಯಾನು ಫ್ಯಾನು ಅಂತಿರ್ತಾನೆ. ಇಲ್ಲಿ ಸ್ವಲ್ಪ ಬಿಸಿ ಊಟ ಕೊಟ್ರಲ್ಲ, ಅದರಿಂದಾಗಿ ಸ್ವಲ್ಪ ಸೆಕೆ ಆಯಿತು ಅವನಿಗೆ. ಅದಕ್ಕೆ ಅವರಪ್ಪ ಹೋಗಿ ಫ್ಯಾನ್ ಹಾಕ್ಸಿದ್ರು. ಅವನಿಗೆ ರೈಸು ಜಾಸ್ತಿ ಖಾರ ತಿನ್ನಲ್ಲ ಅಂತಂದ್ಬಿಟ್ಟು ನಾವು ಬಿರಿಯಾನಿ ರೈಸ್ ತೊಗೊಂಡ್ವಿ, ಅವನಿಗೆ ಜೀರಾ ರೈಸ್ ಕೊಡಿಸಿದ್ವಿ. ಆಮೇಲೆ ಫೈನಲಿ ಲಾಸ್ಟಲ್ಲಿ ಎಲ್ಲೇ ಹೋದ್ರು ಅವನಿಗೆ ಲೆಮನ್ ಜ್ಯೂಸ್ ಕೊಡಿಸ್ಲೇಬೇಕು. ಸೊ ನೋಡಿ, ಈಗ ಫೈನಲ್ ಆಗಿ ಲೆಮನ್ ಜ್ಯೂಸ್ ಕುಡಿತಾ ಇದ್ದಾನೆ. ಅಷ್ಟು ಕುಡಿಯಲ್ಲ, ಅದ್ರಲ್ಲಿ ಕಾಲು ಭಾಗನೂ ಕುಡಿಯಲ್ಲ, ನನಗೆ ಕೊಡ್ತಾನೆ. ನಾವು ಅದಕ್ಕೆ ಮೂರು ಹೇಳಲ್ಲ, ಎರಡು ತಗೋತೀವಿ. ಯಾಕಂದರೆ ಅವರಪ್ಪ ಒಂದು ಕುಡ್ಕೋತಾರೆ, ನಾನು ತಕ್ಷ ಅವ್ನು ಬಿಟ್ಟಿರೋದನ್ನ ನಾನು ಕುಡ್ಕೋತೀನಿ.
ಊಟ ಚೆನ್ನಾಗಿತ್ತು, ನಾನು ಊಟ ಮಾಡಿದೆ. ಈಗ ಫೈನಲಿ ಮನೆಗೆ ಹೋಗ್ತಾ ಇದ್ವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. Thank you, bye.